ಬಗತೈ ರಿಕ್ಷಾವಲ, ಹೊಡೆದೈತಿ ಬಗತೈ ರಿಕ್ಷಾವಲ.
ತರ್ತನ ಬಾರ, ತರ್ತನ ಕಾರ, ಗಿಡ್ಡಿ ಮಾಡೋಣ ಅಲ್ಲಿಂದ ದೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ಪಾಯ್ದು ದೂರ. ಮಾಡೇನಿ ರೊಕ್ಕ ಬಂಗಾರ, ಮಾಡೋಣ ಜೀವನ ದೂರ. ಕರಿತನ ಬಾರ, ಕರಿತನ ಬಾರ, ಕರಿತನ ಬಾರ, ಕರಿತನ ಬಾರ, ಗಿಡ್ಡಿ ಮಾಡೋಣ ಅಲ್ಲಿಂದ ದೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಹಾಯ್ ಮಾಡೋಣ ಜೋರ. ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪಾಯ್.
ಹೊಡಿ ಹೊಡಿ ಒಂಬತ್ತ.
ಗಡಬಡಿಸಿ ನಾನು ಕೆಲ್ಸಕ್ಕ ಬಂಟ್ರ, ಗಡಬಡಿಸಿ ನಾನು ಕೆಲ್ಸಕ್ಕ ಬಂಟ್ರ, ನೋಡ್ತಾನ ಆಟೋ ಮಾವ, ನನ್ನ ಕಾಡ್ತಾನ ಡ್ರೈವರ್ ಮಾವ. ನೋಡ್ತಾನ ಆಟೋ ಮಾವ, ನನ್ನ ಕಾಡ್ತಾನ ಡ್ರೈವರ್ ಮಾವ.
ಕಣ್ಣಿನೊಳಗ ಸುರುವದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮ ಗೀತೆ ಬರೆದಾಗೈತಿ. ನಿನ್ನ ಮರೆತ ಹೆಂಗ ಇರತಿ, ಈ ಜೀವ ಹೆಂಗ ಕಳತಿ? ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗುತ್ತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗುತ್ತಿ, ನಿನ್ನ ಜೋಡ ಮಾತಾಡೋದೈತಿ.
ಹೌದು ಕೌಜ್ಗ.
ಶ್ರಾವಣ ತಿಂಗಳದಾಗ ನಿನ್ನ ನೆನಪ ಬರ್ತೈತಿ. ಶ್ರಾವಣ ತಿಂಗಳದಾಗ ನಿನ್ನ ನೆನಪ ಬರ್ತೈತಿ.
ನೀನಂದ್ರೆ ತುಂಬಾ ಇಷ್ಟ. ನೀನಂದ್ರೆ ತುಂಬಾ ಇಷ್ಟ.
ಅಯ್ಯಪ್ಪ.
ಇದಕ್ ಬ್ಯಾನಿ ಬರ್ಲಿ, ಇದು ಉರ್ಕೊಂಡು ಹೋಗ್ಲಿ, ಇದ್ರ ಹೆಜ್ಜಾಗ ಚಚ್ಚಿ ಬಿತ್ಲಿ, ಇದ್ರ ಮೀಸಿ ಅದ್ಲಿ ಬದ್ಲಾಗ್ಲಿ, ಇವನ್ ಹುಡ್ದಾರ್ದಾಗ ಉಪ್ಪು ತುಂಬಲೆ ಯವ್ವ, ಇವ ಸೋತ ಸುಡಗಾಡ್ ಸೇರ್ಲ ಹಂಗ.
ಇವ ನನ್ನ ನಡಾರಿ ಆಯಿ ಅಜ್ಜ ಮುತ್ಯ ಅಲ್ರಿ ಬೈರ, ಇಷ್ಟೊಂದು ದೊಡ್ಡ ರಸ್ತೆದಾಗ ಇಷ್ಟೊಂದು ದೊಡ್ಡ ಹರಿದ ಗಣಮ ನಿಮ್ ಕಣ್ಣ ಕಾಣಂಗಿಲ್ಲ?
ಯವ್ವ ಆಯಿ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಏ ಜಾಡಿಸ್ತಾರ ತಡ್ರಿ.
ಹಾ.
ಅಲ್ಲ, ಇಷ್ಟೊಂದು ದೊಡ್ಡ ಹರಿದ ಗಣಮ ನಿಮ್ ಕಣ್ಣ ಕಾಣಂಗಿಲ್ಲ?
ಹಾ.
ನಿನ್ನ ಕಣ್ಣಾಗ ಎಮ್ಮಿಗೊಡ್ಡು ಮಣ್ಕೊಂಡಾರು ಗತಿ.
ಓ ಪ್ರಿಯೆ,
ಏನ ಏನ ದಾರ್ಯಾಗ ಹೆಣ್ಮಕ್ಳು ಬರೋದು ನಿನಗೇನು ಗೊತ್ತಾಗಲ್ಲೇನು?
ಓ.
ನಿನ್ನ ದೊಡ್ಡ ದೊಡ್ಡ ಕಣ್ಣಿಗೇನ ಎಮ್ಮೆ ಸಗಣಿ ಮಾಡ್ಯಾವ?
ಹಂಗ ಬಂದು ಕಬರ್ ತಪ್ಪಿದಾಗ ಹಂಗೆ ಬಂದು ಡಿಕ್ಕಿನ ಹೊಡಿತಿಯಲ್ಲ, ಸ್ವಲ್ಪ ಮಾನ ಮರ್ಯಾದೆ ಐತಿ ಇಲ್ಲ ನಿನಗ?
ಯಪ್ಪ, ನಾನ ಫಾಸ್ಟ್ ಅಂದ್ರೆ ನನ್ಕಿ ಫಾಸ್ಟ್ ಆಗಿ ಹೇಳ್ರಿಪ್ಪ. ಏ ಹೋಲ್ ಬಿಡ್ರಿ ಬಾಯಾರ, ಈ ರಸ್ತೆ ಮೇಲೆ ನಮ್ದರ್ ತಪ್ಪಾಗಲಿ ನಿಮ್ದರ್ ತಪ್ಪಾಗಲಿ, ಆ ಒಟ್ಟಿನ ಮೇಲೆ ಒಂದು ತಪ್ಪು ನೋಡ್ದೋಗೈತ್ರಿ, ಅದನ್ನ ಬೆಳೆಸ್ಕೋತ ಕುಂಡ್ರದ್ ಬೇಡ ಆತ್ರಿ.
ಏನದು ಬೆಳೆಸ್ಕೊ?
ಮಾತಿಗೆ ಮಾತು ಮಾತಿಗೆ ಮಾತು ಅನ್ನಂಗ ನಿಮ್ದು ಏನಾರ ಇದ್ರೆ ಹೇಳ್ತೀರೇನ್?
ಓಹ್,
ಏನು ತಗದಿ?
ಹಾ, ಕರೆಕ್ಟ್ ಕರೆಕ್ಟ್.
ಹಾ, ಕರೆಕ್ಟ್ ಕರೆಕ್ಟ್.
ಹಾ, ಏನ?
ಹಾ, ನಿಮ್ದು ಏನಾರ ಇದ್ರೆ ಹೇಳ್ತೀರಿ ಅನ್ನತ್ತ.
ಹೇ ಮುಚ್ಚಬಾಯ್. ಏನ ಏನ್ ಕೇಳಕತ್ತಿ ನೀನು?
ಅದ
ನಂದೇನ್ ಕೇಳಕತ್ತಿ ನೀನು?
ನಿಮ್ಮ ಹೆಸರದು ಇದ್ರೆ ಒಂದು ಹೇಳ್ತೀರಿ ಅನ್ನತ್ತ.
ಏನು ಸ್ವಲ್ಪ ಬುದ್ಧಿ ಐತಿ ಇಲ್ಲ ನಿನಗ?
ಆ
ದಾರ್ಯಾಗ ಬಂದು ಒಂದ್ ನಿಮಿಷ ಆಗಿಲ್ಲ, ಒಂದ್ 5 ನಿಮಿಷ ಆಗಿಲ್ಲ, ಒಂದ್ ತಾಸು ಆಗಿಲ್ಲ, ಆವಾಗ ನಂದು ಏನೇನ ಕೇಳಕತ್ಬಿಟ್ಟಿಯಲ್ಲ ಏನು?
ಹೆಸರು ಅಂತಂದಿದ್ರೆ ಹೇಳ್ರಿ, ಇಲ್ಲ ನಾಯಿನರಿಗೆ ಇಟ್ಟಿರ್ತಾರಲ್ಲ ರಾಮಿ ಟಾಮಿ ಟ್ಯಾಂಕಿ ಟುಯ್ಕಿ ಅಂತ, ನಿಮ್ಮ ಹೆಸರು ಏನಾರ ಹಂಗೆ ಗಪ್ಪಾಗಿತ್ತಂದ್ರ ಈ ಹೇಳ್ಬೇಡ್ರಿ ಅತ್ತ.
ನನ್ನ ಹೆಸರು?
जगन्नाथ प्रेमानंद।
ಗುದ್ರಿ ಜಡ್ಡ ಐತ್ರಿ, ಅದಕ್ಕ ಹಂಗ್ ಮಾಡಿ ಹಿಂಗ್ ಮಾಡತೈತಿದ.
ಏಯ್,
ಅದ ನಿಮ್ಮ ಹೆಸರು ಅಂತ ಇದ್ದರಿ ಹೇಳ್ರಿ ಅತ್ತ ಬಡ ಬಡ.
ನನ್ನ ಹೆಸರು?
ಆ ಆ ಉಯ್ಯಪ್ಪ, ಈಕೆ ಹೆಸರು ಇದಾ?
ಏಯ್,
ಪಟ ಪಟ ಹೆಸರು ಹೇಳ್ರಿ ಅತ್ತ.
ಪಟ ಪಟ ಹೆಂಗ್ ಹೇಳ್ಬೇಕು ನನ್ನ ಹೆಸರು?
ಆ
ಹೇಳ್ತೀನಿ ಸ್ವಲ್ಪ ತಡ್ಕ.
ಹಾ ಹಾ,
ನನ್ನ ಹೆಸರು
ನೀವು ತೆಳಗ್ ಬಿಡ್ರಿ, ತೆಳಗ್ ಬಿಡ್ರಿ.
ಏನದು ತೆಳಗ್ ಬಿಡೋದು?
ನಿಮ್ಮದು
ಅಲ್ಲ ಹಂಗ ಅಲ್ಲ ಹಂಗ ಬಿಟ್ಟಿನ್ ಬಿಟ್ಟಿನ್ ಬಿಟ್ಟು.
ಅದನ್ನ ಬಿಟ್ಟ ನಿಮ್ಮ ಹೆಸರು ಹೇಳ್ರಿ ಅತ್ತ.
ನನ್ನ ಹೆಸರು
ಹಾ, ಈ ತಿಕ್ಕುದ್ರಾಗ ಐತೇನ್ರಿ ನಿಮ್ಮ ಹೆಸರು?
ಆಗ
ಆ ಈ ಬಡ ಬಡ ನಿಮ್ಮ ಹೆಸರು ಹೇಳ್ರಿ ಅತ್ತ. ಹಾ,
ಅಂದ್ರೆ ನನ್ನ ಹೆಸರು ಕೇಳಾಕ ನಿಂತಿದ್ನಿ, ನನ್ನ ಹಂಗಾಯ್ತು.
ಹ್ಞೂ
ನನ್ನ ಹೆಸರು ಹೇಳಲೇಬೇಕು.
ಎಷ್ಟು ಚಂದ ವ್ಯವಸ್ಥಿರಿ.
ಈ
ನನ್ನ ಹೆಸರು
ಆ ಅರ್ಬಿ ಹರಿದಿರಿ, ಅದನ್ನ ಹರಿದಿರಿ, ಅದನ್ನ ಹಾಕೊಳಕ್ಕಿರಂಗಿಲ್ಲ ಆಮೇಲೆ. ಆ ಯವ್ವ, ನಿಂದು ಇದನ್ನ ನೋಡ್ಲೇ ನಿನ್ನ ಹೆಸರು ಅದು ಕೀ ಹೇಳ್ತೀವತ್ತ.
ಓ ತಡ್ಕ ತಡ್ಕ ಹೇಳ್ತೀನಿ, ಸ್ವಲ್ಪ ತಡ್ಕ ಹೇಳ್ತೀನಿ.
ಹಾ ಹಾ ಹೇಳು ಹೇಳು.
ನನ್ನ ಹೆಸರು ನನ್ನ ಹೆಸರು
ಅದ ನಿನ್ನ ಹೆಸರ? ಎಂಥದ್ದು ಉಪೈತಿ ಹೆಸರು ಏನಾರ ಆಗಾಗ್ತೈತೆ ತನ್ನಕಿಗೆ. ನಿಮ್ಮ ಹೆಸರ?
ನನ್ನ ಹೆಸರು
ಹಾ, ಹಾ, ಅಯ್ಯಪ್ಪ, ಹುಟ್ಟಿ 18 ವರ್ಷ ಆತ್ರಿ ಒಂದು ನನಗ. ಹ್ಮ್ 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 ಹ್ಮ್.
ಬಾರೋ ನನ್ನ ರಾಜ ಬಾ.
ಆ ರಾಜ, ಈಕಿಗೆ ಯಾವಾಗ ರಾಜ ಆದ್ನೂಪ ನಾ? ಇವು ಇದೊಳೆ ಕದ್ದಿ ಐತಲ್ಲ.
ಬಾರೋ ನನ್ನ ರಾಜ.
ಆ, ಬಿಟ್ರೆ ರಾಜನ ಮಾಡ್ಕೋತಾಳ ಈಕಿ. ಬಾ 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 ಬಾ. ಏ ಏ, ಏನ್ ಸುಮಾರು ಹೆಣ್ಮಗಳದ ಯವ್ವ ನೀ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕ?
ಆ ಹಂಗ ಬಾರೋ ನನ್ನ ರಾಜ ಆತಿ ಮತ್ತು ಹಂಗ ನುಂಗಿಸೆ ಕೊಡ್ತಿ.
ಏನ್ ಬಾ ಅಂದ್ಕೊಳ್ಳ ಹಂಗೆ ಓಡೆ ಓಡೆ ಬರದ್ ಬಿಡ್ತೇನೆ ಹಂಗ ಬಾಯಿ ತೆರ್ಕೊಂಡು.
ಆ ಆ, ನಿನ್ನ ನಿನ್ನ ಹೆಸರು ಬಂಗಾರಿನಾ?
I love you ಮಾಮ.
ನನ್ನ ಹೆಸರು ಬಂಗಾರು.
ಆ. ಓ ಬಂಗಾರು, ಭಾಳ ಚಂದ ಐತಿ ನಿನ್ನ ಹೆಸರು. ಆ ಮುಖ್ಯಮಂತ್ರಿ ಏನ್ ತಗೊಳ್ದ ನಿಮ್ಮದಾಗೈತಿ ನೋಡ. ಆ ಹೋಲ್ ಬಿಡ. ಆ ಬಂಗಾರಿ, ಈ ಟೌನ್ಸಲ್ಲಿ ಹೋಗ್ಬೇಕಾರೆ ಏನೋ ಪೇಟೆಗ ಹೊಂಟಂಗ ಕಾಣ್ತತಿ.
ಹೌದ್ ಮತ್ತ, ನಮ್ಮಪ್ಪ ಪೇಟೆಗೆ ಹೋಗಿ ಕಾಯಿಪಲ್ಲೆ ತಗೊಂಡ್ ಬಾ ಅಂತ ಹೇಳ್ಯಾನ.
ಹಾ. ಹಾ. ಹಾ.
ಅದಕ್ಕೆ ನಾ ಕಾಯಿಪಲ್ಲೆ ತರಕಂತ ಹೊಂಟೀನಿ.
ಹ್ಞೂ, ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ.
ಅಯ್ಯಯ್ಯ, ನಂದು ಎಲ್ಲಿ ಹೋಯ್ತು ಅಂತೀನಿ.
ಕುರ್ಕುರಿ ಅದಾವೇನ್ರಿ?
ಯವ್ವ ಯವ್ವ, ಹೆಂಗ್ ಮಾಡ್ಲಿ ಯವ್ವ? ಅಲ್ರಿ, ಇವ ಡಿಕ್ಕಿ ಹೊಡ್ದ ನಂದು ಹರಿಬಾರ್ದು ಅರ್ಧ ಹೋಯ್ತು ನೋಡ್ರಿ.
ಏ ಏ, ಏ ಬಾ.
ಯಾ ಮೂರ್ತ್ನ್ಯಾಗ ಬಂದ್ ನನ್ ಡಿಕ್ಕಿ ಹೊಡ್ದ ಏನ ಯವ್ವ?
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಏ.
ನಾ ಹೆಂಗ್ ಮಾಡ್ಲಿ ಯವ್ವ, ನಾ ಹೆಂಗ್?
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಏ ಅಲ್ರಿ ಬಾಯರ, ನಿನ್ನ ಬಾಯತ್ತು ಏನೈತಿ ಅದ?
ಏನ?
ಅಲ್ಲ, ಗುದ್ದಬಾರ್ದು ಗುದ್ದ, ಹರಿಬಾರ್ದು ಹರಿತ್ರಿ ಒತ್ತಿ ಅಲ್ಲ, ಅಂಥದ್ದು ಏನು ಹರಿತು ಅತ್ತು?
ಅಂತದ್ ಏನ್ ಹರೀತು?
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಆ.
ಆ, ನಾ ಲವ್ ಮಾಡಕ್ ನಿಂತಿಲ್ಲಪ್ಪ.
ಏ, ಮಾಡ್ರಲ್ಲ ಒಂದ್ ಬೇಟ.
ಮಾತಾಡಕ್ ನಾ ಮಾಡಕ್ ನಿಂತಿಲ್ಲ, ನಾ ಮಾತಾಡಕ್ ನಿಂತೀನಿ.
ನಾವು ನಿಮ್ಮಾರ ಅದೇವಿ.
ಹಾ, ನೀ ತಯಾರಾಗಿ ಬಂದಿದ್ದಿ, ನಾ ತಯಾರಾಗಿ ಬಂದಿಲ್ಲ.
ಹ್ಞೂ. ಆಮೇಲೆ ಏನು ಹರಿತು ಅಂತ ಗೊತ್ತಾಗ್ಲಿಲ್ಲ.
ಏ, ನಿನ್ನ ಮಾರೇ ಮಣ್ಣಾಗ್ಲಿ, ನಿನ್ನ ಸತ್ಯನಾಶ ಆಗ್ಲಿ, ನಿನ್ನ ಉರ್ಕೊಂಡು ಹೋಗ್ಲಿ, ನಿನಗ್ ಬರ್ಬಾರ್ದು ಬರ್ಲಿ. ಯವ್ವ, ನನ್ನ ಕೈ ಚೀಲ ಅರ್ಧೈತೆ ಅಂತೀನಿ. ಹೆಂಗ್ ಮಾಡ್ಲಿ?
ಈ ಇದ್ರ ತಳ.
ಹಾ, ತಳನೇ ಅರ್ಧ ಹೋಗ್ಯದ ನೋಡಲ್ಲಿ.
ಇದನ್ನ ನೋಡ್ರೆ ಒಂದು 35ರ ಮ್ಯಾಲ ಆಗಿರ್ಬೇಕು.
ಹಾ, ಏನದು?
ಏ, ಹ್ಮ್. ಆ, ಇದು ನಿಮ್ಮ ಮನ್ಯಾನವ್ರು ತಂದಾಗ ಹೊಸದ ಇರ್ಬೇಕ.
ನಮ್ಮಪ್ಪ ನಮ್ಮವ್ವ ಹೊಸದ ತಂದು ಮನ್ಯಾಗ ಇಟ್ಟಿದ್ರು.
ಅದಕ್ಕೆ ಇದಕ್ಕೆ ವಯಸ್ಸಾಗಿ ವಯಸ್ಸಾಗಿ ಮೆತ್ತಗಾಗಿ ಅಗಲಾಗಿ ಟರ್ಕ ತರ್ಕೊಂಡು ಹೋಗ್ಬಿಟ್ಟದ ನೋಡ.
ಏಯ್, ಒಂದ್ ದಿನ ನಾನು ಸಂತಿಗೆ ಒಯ್ದೇ ಇದ್ದಿಲ್ಲ. ಅದು ಮನ್ಯಾಗ ಇಟ್ಟಲ್ಲ ಇಟ್ಟಿನ ನಾನು.
ಆ.
ಅದು ಅದ್ ಹೆಂಗ್ ಹರಿತು ನೀನ ಹೇಳು.
ಹಾ.
ಅದು ನೀನೇ ಹರಿದಿದ್ದು,
ಬರೋಬರಿ ಬರೋಬರಿ, ಕೇಸ್ ಹಾಕಾಕ್ ಬರೋಬರಿ ಅದಿ ಮತ್ತಾರ.
ನೀನೇ ಹರಿದು. ಹಾ,
ಅಲ್ಲ, ಈಗ ಕಾಯಿಪಲ್ಲೆ ಎದ್ರಾಗ ತರ್ದು ಟೀಚರ್?
ನಾ ಕಾಯಿಪಲ್ಲೆ ಎದ್ರಾಗ ತರ್ಲಿ? ನಮ್ಮ ಅಪ್ಪಗೆ ಏನಂತ ತೋರ್ಸ್ಲಿ?
ನಿಮ್ಮ ಅಪ್ಪಗ ಪ್ಲಾಸ್ಟಿಕ್ ಚೀಲ ತೋರ್ಸ, ಅದ್ರಾಗ ಹಾಕೊಂಡು ಹೋಗ.
ಬೇಡ, ಅದ್ರಾಗ ತರಕಾರಿ ಒಯ್ದ್ನಪ್ಪ ಅಂದ್ರ ಒಂದ್ ದಿನದಾಗ ಮನ್ಯಾಗ ಕಲಾಸ ಆಗ್ಬಿಡ್ತ.
ಹಾ. ಹಾ.
ಇದ್ರಾಗ ಒಯ್ದ್ನಂತ ತರಕಾರಿ ಒಂದ್ ತಿಂಗಳಗಟ್ಲೆ ನಮ್ಮ ಮನೆಗೆ ಬರ್ತಾ.
ಹೋಲ್ ಬಿಡು, ಏನೇನ್ ತೊಗೊಂಡ್ ಬಂದಾರಂದ್ರಿ ಕಾಯಿಪಲ್ಲೆ?
ನಮ್ಮಪ್ಪ ನಮ್ಮಪ್ಪ ಚಂದ ಚಂದದ ಹೇಳಿ ನನ್ಗ.
ಅದ ನಿಮ್ಮಪ್ಪ. ನೋಡಿಲಿ ನೋಡಿಲಿ, ಇರುವ ಐದು ಬಟ್ಟ ಅವತರನ ಜಕ್ಕೊಂಡ್ ಜಕ್ಕೊಂಡ್ ಎಲ್ಲರೂ ಕಿತ್ಕೊಂಡ್ ಹೋದಿ. ಆ ಹ್ಞೂ.
ನಮ್ಮಪ್ಪ.
ಅಂಟ ತಿಂಡಿತ್ತಂದ್ರ ಕರೆ ಕರೆ ಬಾ ಅಂತ ಹೇಳೋ.
ಆ. ಆ.
ಅವ ಬರಂಗಿಲ್ಲ, ನೀ ಕರಿಯಂಗಿಲ್ಲ.
ಒಂದ್ ಕಾಲಾಗ ಬೂಟ್ ಹೈ,
ಆ ಏನ್?
ಆ ಒಂದು
ಒಂದ್ ಕಾಲಾಗ ಚಪ್ಪಲ್ ಹೈ.
ಹೌದ್ ನೋಡ, ನಿನ್ನ ಕಾಲಕ್ಕೆ ಚಪ್ಪಲ್ ಇಲ್ಲ, ಬೂಟಿ ಇಲ್ಲಲ್ಲ.
ಏನೂ ಇಲ್ಲ ಇಲ್ಲ, ಎಲ್ಲ ಕಳ್ಕೊಂಡ್ ಬಂದ್ಬಿಟ್ಟೈತಿ.
ಏ ಚಲೋ ಮಾಡಿದ್ ಬಿಡು.
ಹಾ.
ನಮ್ಮಪ್ಪ ಯವ್ವ ತರಕಾರಿ ತರಕ್ ಹೋಗ್ತಿಲ್ಲ, ಬಾಜಾರ್ದಾಗ ಏನಿರ್ತದ ಎಲ್ಲಾ ತರಕಾರಿ ಇರ್ತಾವ.
ಹ್ಮ್ ಹ್ಮ್ ಹೋಗ್ತಾಳು. ಹಾ ಹಾ
ಆ ತರಕಾರಿನಾಗ ಉದ್ದುದನ್ನು ಬಿಟ್ಟು ಬರೇ ಗುಂಡು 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 ಅಂತ ತಗೊಂಡ್ ಬಾ ಅಂತ ಹೇಳಿ.
ಹಾ ಗುಂಡನು ಗುಂಡನು ಏನೇನ್ ತಗೊಂಡ್ ಬಂದಾನಂದ್ರಿ?
ಬರೇ ಗುಂಡನು. ಆ
ಏನೇನ್ ತಗೊಂಡ್ ಬಂದಾರಂದ್ರಿ ಗುಂಡನು?
ನೀನ್ ಮತ್ತ ಹಂಗೆ ಅನ್ಕೋತೀನಿ, ಹಂಗೆ ಹರ್ಕೊಂಡಿ.
ಹಾ ಹಾ
ಹ್ಮ್ ನಮ್ಮಪ್ಪ ಕುಂಬಳಕಾಯಿ ಹೇಳೇನ,
ಹಾ ಆಮೇಲೆ
ಆಮೇಲೆ ಬಟಾಟಿ ಹೇಳೇನ, ಆಮೇಲೆ ಗೋಬಿ.
ಆಮೇಲೆ ಗೋಬಿ ಗೋಬಿ ಓ ಅದ.
ಹಾ ಗೋಬಿ ಗೋಬಿ.
ಆಮೇಲೆ
ಆಮೇಲೆ ನಮ್ಮಪ್ಪ ಮತ್ತೊಂದು ಹೇಳೇನ,
ಹಾ ಮತ್ತೊಂದೇನು ಹೇಳ್ಯಾನು?
ಕರ್ರಗಿರ್ತಾ ದುಂಡಕ್ಕಿರ್ತಾ
ಹಾ ಹಾ
ಹೌದು ಹುಲಿ,
ಅದಕ್ಕೆ ವಂಕಿರ್ತಾ
ಹಾ
ಹೌದು ಹುಲಿ.
ಅದು ತಗೊಂಡ್ ಬಾ ಅಂತ ಹೇಳಿ.
ಏ ಸಂಗು ಮಾಮ.
ಆಮೇಲೆ
ಆಮೇಲೆ ಏನ್ ಹೇಳ್ತಾನ?
ಏನಿಲ್ಲ.
ಏನಿಲ್ಲ.
ಏ ಬಂಗಾರಿ, ನೀ ಗುಂಡನ್ನು ಗುಂಡನ್ನು ತಿನ್ಬೇಡ, ನಿನ್ನ ಡುಮ್ ಅಂತ ಹೊಟ್ಯಾಗ ಹುಳಾನ ಬೆಳೆಯಂಗಿಲ್ಲ.
ಏನ? ಯಾಕ? ಯವ್ವ ನಾ ಹೆಂಗ್ ಮಾಡ್ಲಿ ಯವ್ವ?
ಆ
ಏನ ಗುಂಡು ಗುಂಡು ಅಂತಿಂದ್ರ ಹುಳನೇ ಬೀಳಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ನೀ ಉದ್ದನು ಉದ್ದನು ತಿನ್ನು.
ಉದ್ದನು ಉದ್ದನು ಏನವು?
ಹಾ ಅದು ಪಡವಲ್ಕಾಯಿ ಸೋರೆಕಾಯಿ ಅದನ್ನ ತಿನ್ನ. ಆಮೇಲೆ ಇಟ್ಟ ಉದ್ದ ಇಟ್ಟ ದಮ ಕೆಂಪಂಗಿ ಇರ್ತೈತಲ್ಲ, ಅದು ಗಜರಿಕಾಯಿ ತಿನ್ನ.
ಅದು ಏನ? ಓ
ಆಮೇಲೆ ಮ್ಯಾಲ ಸುಂಕ್ ಸುಂಕ ಒಳಗ ಲೊಳ್ಳೊಳ್ಳಿ,
ಅದು ಏನ?
ಅದು ಬೆಂಡಿಕಾಯಿ.
ಬೆಂಡಿಕಾಯಿನ?
ಹ್ಞೂ ಅದನ್ನ ತಿನ್ನ. ಆಮೇಲೆ ಇನ್ನು ಡಾಕ್ಟ್ರ್ ಹೇಳಿದ್ದು ಅದ, ರೋಗಿ ಬಯಸಿದ್ದು ಅದ, ಆರೋಗ್ಯಕ್ಕೆ ಒಳ್ಳೇದು ನುಗ್ಗಿಕಾಯಿ ತಿನ್ನ, ನುಗ್ಗಿಕಾಯಿ.
ನುಗ್ಗಿಕಾಯಿ ಒಲ್ಲಪ್ಪ, ನುಗ್ಗೆಕಾಯಿ ತಿನ್ನಂಗಿಲ್ಲ.
ಹ್ಞೂ ಅದನ್ನ ತಿನ್ನ.
ಯಾಕಂದ್ರ ನುಗ್ಗೆಕಾಯಿ ಪಾವಡ ಏನಂತ ಗೊತ್ತಿರ್ಬೋದಲ್ಲ?
ಏನ ಇಲ್ಲವ್ವ.
ಗೊತ್ತಿಲ್ಲ ನಿನಗ? ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ. ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ. ಬೇಡ ಬೇಡ ಬೇಡ.
ಹೌದು.
ಇದು ಬಂತಲ್ಲಪ್ಪ, ಹೆಂಗ್ ಮಾಡ್ಲಿ?
ಅಯ್ಯವ್ವ
ಏನ
ಅಯ್ಯಪ್ಪ, ಇವ್ ಇಟ್ ಸಲಿಗಿಂದ ಒದರ್ತಾನಂದ್ರ ಇವ್ ಈಕಿ ಗಂಡ ಇರ್ಬೇಕ್ರಿಪ್ಪ. ನಾವಳೆ ಸಿಕ್ಕೋಕನಿ ಯಪ್ಪ ಈಕಿ ಕೈಯಾಗ ದೂರ ನಿಂದ್ರದ ಒಳ್ಳೇದು.
ಆ
ಏ ಬಂಗಾರ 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 ಬಂಗಾರಲೇ ನೋಡಿ ಮಂಜಾಳ ಹೋಗ್ಲಿ. ಅಲ್ಲಿ ಮಂದಿ ಒಂದು ಭಾಳ ಕುಡಿತಿ, ಯಾವ ಸಂಡೆ ಆಗೈತು, ಯಾವ ಮಂದಿನ ಶೇಪ್ ಹಚ್ಚಿ ಯಾರ ಮಕ್ಕಳನ್ನ ಕೂತೈತು, ಯಾರ ಮನೆಗೆ ಹೋಗೈತು, ಎಲ್ಲಿ ಮಾಡಿ ಮಾಡಿ ಗುಡ್ಡು ಗುಡ್ಡು ತಿರ್ಗಾಡ್ಕೋತ ಹೋಗೈತು. ಛಾ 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 ಛಾ. ಅರೆ ಬಂಗಾರ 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 ಬಂಗಾರ. ಯಾರೇ ನಂದೇ ಗೇಟ್ ಬಂದ್ ಕರೀಗ.
ನಮಸ್ಕಾರ ಯಜಮಾನರಿಗೆ.
ನಿನ್ನ ಕಣ್ಣಾಗ ಯಜಮಾನ ಕಣ್ಣ ಕಾಣಕತ್ತೇನೆ ನನ್ನ.
ನಮಸ್ಕಾರ ಹಿರಿಯರಿಗೆ.
ಮತ್ ಹಿರಿಯ ಅಂತಾನಲ್ಲೋ ಊರಾಗ ಇನ್ನು ಹುಡುಗರು ನನಗೆ ಹೀರೋ ಅಂತಾರಲ್ಲ ಹೀರೋ.
ಬರೋಬರಿಪ್ಪ, ಇವ್ರು ಹಿಂಗ ಇರ್ಬೇಕು.
ಛಾ ಛಾ.
ಇವ್ ನೋಡ್ರ ಒಂದಕ್ಕೆಂಟ ಆಯ್ತು ನೋಡ್ರ ಒಂದು ಕನ್ನಡ. ಎಲ್ರಿ ಹಿರಿಯರ, ನೀವು ಅಡ್ವಾನ್ಸ್ ಅಂದ್ರೆ ನಿಮ್ಗೆ ಅಡ್ವಾನ್ಸ್ ಆಗಿದಾಳಲ್ರಿ ನಿಮ್ಮ ಹ್ಯಾಂತಿ.
ಹ್ಯಾಂತಿ ಎಲ್ಲದಾಳ ನನ್ನ ಹ್ಯಾಂತಿ?
ನಿಮ್ಮ ಡೊಬ್ಬದಿಂದ ನೋಡ್ರಿ ನಿಮ್ಮ ಹ್ಯಾಂತಿ.
ಲೇ ಲೇ ಲೇ, ಇದು ನನ್ನ ಹ್ಯಾಂತಿ ಅಲ್ಲೋ ಯಪ್ಪ.
ಯಾಕೆ?
ಕಾಸ ಕಾಸ ನನ್ನ ಹೊಟ್ಟೆ ಅಂತ ಜಿಗದ್ ಬಿದ್ದು ಕೂಸ ಐತ್ಲೆ ಕೂಸ.
ಏ ಇದು ನಿಮ್ಮ ಕೂಸ್ರಿಯಾ?
ನಿನಗೆ ಹೆಂಗ್ ಕಾಣಕತೈತಿ?
ಏನಿಲ್ಲ, ಈ ಕೂಸಿಗೆ ಎಸಗೇರಿ ಸಣ್ಣ ಸಣ್ಣ ಕೂಸು.
ಏ ನಿನ್ನವನ ಅವ ಏನ್ ಕೇಳಕತ್ತ, ನೀ ಏನ್ ಹೇಳಕತ್ತಿ?
ಈ ಕೂಸಿಗೆ ಎಷ್ಟು ಕೂಸು ಅಂತ ಕೇಳಾಕತ್ತೇನವ.
ಯಪ್ಪ ಏನ್ ಅಯ್ಯಪ್ಪ ನಡುದಾರ ನಿಂತು ನನ್ ಕೂಸ್ಗಳು ಕೇಳಕತ್ತಲ್ಲ ಇವ. ಹೇಳ್ಬಿಡು ಒಂದ್ ನಾಲ್ಕೈದು ಅಂತ ಹೇಳ್ಬಿಡು.
ನೀನವನ ನಾಲ್ಕೈದು ಅಂದ್ರು ಇರ್ಲೇನು ಬಗ್ಗೆ ಅದು ಕಾಣಿಸ್ತಾನವ.
ಮತ್ತೆ
ಎಲ್ಲಿ ಜಾತ್ರೆ ಅಂತ ತಪ್ಪಿಸ್ಕೊಂಡು ಬಂದ ಕಾಣಕತ್ತೇನವ.
ತಪ್ಪಿಸ್ಕೊಂಡ್ ಬಂದಾನಯ್ಯಪ್ಪ ಇವತ್ತ.
ತಂಗಿ ದಬಾಶೆ ಒಂದು 10 18 ಹೇಳಿ ಅಂತ ತಿಳ್ಕೊ, ಹೇಳಾರ್ದ ಒಟ್ಟು ಮಾಡಿ ಹಿಡಿದು ಓಡಕತ್ತಾರ ಗುಡ್ದಾಗ ಅದ.
ಏನಪ್ಪ? ಏ ನಿನ್ನ ಹೋಗಿ 10 18 ಹೇಳ್ತೇನ? ಹೋಗ್ಲಿ ಬಿಡು, ಏನಾರ ಒಂದ್ ಹೇಳು.
ಹಾ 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 ತಮ್ಮ, ಇದಕ್ಕೊಂದು 18 ಆಗ್ಯಾವ ನೋಡ್ಲಿ.
ಏನ್ ಕೆರ ತಪ್ಪು ಮಾಡಿರಿ ಹಿರಿಯರ?
ಹಾ ನೋಡಲಿ, ಇನ್ನ ಕಡಿಮೆ ಅದು ಅವ.
ಅಲ್ಲ, ಇನ್ನೊಂದು ಆರು ಹಡ್ಯಾಕ್ ಬಿಡ್ಬೇಕಲ್ಲ.
ಅಯ್ಯಯ್ಯ,
2 ಡಜನ್ ಹಾಕಿದ್ವಾ, ನೀವೊಂದು ಡಜನ್ ತೊಗೊಂಡ್ ಇಲ್ಲೇ ಗುಡಿಯಾಕ ಕುಂಡಿರ್ತಿದ್ರಿ ಅಮ್ಮ ತಾಯಿ. ಆಕಿ ಒಂದು ಡಜನ್ ತೊಗೊಂಡ್ ಊರ್ ಊರ್ ತಿರ್ಗಾತಿದ್ರು. ಕೂದ್ಲ ರೀ ಕೂದ್ಲ, ಏರ್ಪಿನ ಅಣಗಿ ಚೂಜಿ ಡಬ್ನ ಯಾರ್ ತರದೈತಿ ಹೊಲ್ಕೋರಿ ಹೊಲ್ಕೋರಿ.
ಏ ಹಚ್ಚ ಬಾಯ್, ನಮ್ದೇನಾರ್ದೈತಿ ನಿಂದ ಚೊಣ್ಣಾರ್ದೈತಿ ಬಲ್ಕ. ಹ್ಞೂ ನೀನ
ಬಿಟ್ಟೋ ನೀನು ಅವನ ದಾರಿ ಬಿಟ್ಟೆ.
ಯಾರ್ ನಾನ?
ಹಾ
ಏ ನಿಮ್ಮ ಮೌನ ಕೂಟ ನೋಡ್ ದಾರಿ ಮೇಲೆ ಹೆಂಗ್ ನಿಂತೀನಿ ನಾನು.
ಲೇ ನಿನ್ನ ಅವನ ಬಡ್ಡ್ಯಾಗ ನೀ ಏನ್ ನೋಡಕ್ ಹೋಗಿದ್ದಿ?
ಏ ಯಪ್ಪ, ಮತ್ತ ನೀನು ಚೊಣ್ಣ ಅರ್ಧೈತಿ ಅಂತ ಹೇಳಕತ್ತನಿಲ್ಲ, ಅದಕ್ಕ ಅವನ ಚೊಣ್ಣ ಅರ್ಧೈತಿ ಅಂತ ನಾ ಹೇಳಿನಿ.
ನಮ್ಮದು ಈ ಹರ್ದದ ಹಂಗೇನು ಗೊತ್ತೈತೇನ?
ಯಾರಿಗ್ ಗೊತ್ತ ನಿಮ್ಮ ಅವನ?
ಏ ನೀನು ಅವನು ಅಲ್ಲವ ಇವ ಕಾಯಿಪಲ್ಲೆ ತರ್ತನ ತಿಳಿ ಹೊತ್ತೀರಿ ಆರಕ್ಕೆ ಮನ್ಯಾಗಿನ ಜಾಗ ಬಿಟ್ಟು.
ಏನಪ್ಪ? ಹೌದು, ಎಷ್ಟಾಗೈತಿ?
ಈಗ ಟೈಮ್ ಎಷ್ಟಾತವ? ಮಧ್ಯಾಹ್ನ 3 ಆತ್. ಇನ್ನು ತಂದು ಮಾಡಿ ಹಾಕ್ತೆ ಅವಾಗ ನನಗೆ 3 ಕೂಳ.
ನಿಮ್ಮ ಮೂನು ಅಲ್ಲ, ನಾ ಕೂಳ್ ಮಾಡಿದಾಗ ನೀ ತಿಂತಿಯಲ್ಲ, ನಾ ಎಷ್ಟೊತ್ತಿಗೆಲ್ಲ ಮಾಡ್ಲಿ ನಿನ್ಗೆ ಯಾಕ? ಹ್ಞೂ ಟೈಮಾ ಆಗ್ಲಿ ಬಿಡಯಪ್ಪ, ಈಗ ಹೋಗಿ ತಂದ್ಬಿಡ್ತೀನಿ ತಗೋ.
ಅಲ್ಲವ ತಂಗಿ ಟೈಮ ಹೋಗಿ ಬರ್ತೀಯ?
ಹ್ಮ್
ಮಕ್ಕಳನ್ನಂಗಾತ.
ಮತ್ತ ಏ ನಿಮ್ಮ ಅವನ ಯಾಕೆ ನಗಕತ್ತಿ ಸುಮ್ ಸುಮ್ನೆ?
ಅಲ್ಲ ತಂಗಿ, ತಮ್ಮ ಬಾರೋ ಇಲ್ಲಿ. ಅಲ್ಲ, ನಿನ್ನ ಆಕಾರ ವಿಕಾರ ನೋಡಿದ್ರೆ ನಿನ್ನ ಊರ್ಯಾವ್ರ ಮತ್ತು ನಿನ್ನ ನಾಮಾಂಕಿತ ಏನಪ್ಪ ಯಪ್ಪ?
ನಾನು ಯಾರು
ಯಾರು?
ಮತ್ತು ನನ್ನ ನಾಮಾಂಕಿತವೇನು ಹೇಳುತ್ತೇನೆ ಕೇಳು ದೊಡ್ಡ ದೂತೆ.
ಏನು? ಕೇಳು ನಿನ್ನ ಸಣ್ಣ ದೂತೆ.
ತಾಯಿ ರುಕ್ಮಿಣಿ ಈಚೆ ಕಡೆ ಜಿಗಿದು ನಿಂತಳ, ಕೃಷ್ಣ ಪರಮಾನಂದ ಈಚೆ ಕಡೆ ಬಂದು ನಿಂತಾನ. ನಡಬರಕನ ಅಡ್ಡಗೋಡೆ ಆಗಲಿ ತಂದೆ ಆಗ್ಲಿ ತಾಯಿ ಅನ್ನಾಕ. ಏ ಪೂಚ ಬೇ ಪೂಜೆ.
ಹೇಳುತ್ತೇನೆ ಕೇಳು.
ಹಾ ಹೇಳಂತ
ವಾಸುದೇವ ದೇವಕಿ ಸುತ, ವಾಸುದೇವ ದೇವಕಿ ಸುತ, ನನ್ನ ಹೆಸರ ಗುಂಡನಾಥ, ನನ್ನ ಹೆಸರ ಗುಂಡನಾಥ, ಗುಂಡನಾಥ, ಗುಂಡನಾಥ.
ಎದ್ದೇಳು ನಿಮ್ಮವನ. ಏ ಸ್ವಲ್ಪ ಬುದ್ಧಿ ಐತಿಲ್ಲ ನೋಡ್, ನೀ ಕುಂತಿದ್ದೀನಿ, ನೀನ್ ಹೆಗಲ ಮೇಲೆ ಅವ ಕಾಲಿಟ್ಟಾನ.
ಯಾವ ಕೆಸಬಾನ ಮಾರ್ಯವಣ.
ಹ್ಮ್.
ಅಲ್ಲೇನೋ ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆ ಇಟ್ಟದ್ದು ಬಿಚ್ಚ ಅಂತ ಹೇಳಿ ಅಪ್ಪ ಮಕ್ಳು ಕಿಸಬಾಯಿ ಕಿಸ್ಕೊಂಡು ಕೂತೀವಿ. ಆ ಕಡೆ ಬಂದಪ್ಪ ನನ್ನ ಹೆಸರು ಗುಂಡನಾಥ ಅಂತ. ಅವೇ ನಿನ್ನ ಎರಡು ಗುಂಡಾಕಿತ್ತ ಕೈಯಾಗ ಕೊಟ್ಟನಂದ್ರೆ ಹಿಡ್ಕೊಂಡು ಬಂಡಿಗೆ ನಿಂತಕ ಓಡಿನಾಥ ಯಾವನೇ?
ಏ ಅಲ್ರಿ ಹಿರಿಯರ, ನಮ್ಮ ಹೆಸರು ಹೇಳ್ಬೇಕಾರೆ ಇಷ್ಟು ವರ್ಣನೆ ಮಾಡ್ಬೇಕಾಕತ್ರಿ. ಇನ್ನು ನೀವು ನಮ್ಮ ಊರಿಗೆ ಬರ್ಬೇಕಾದ್ರೆ ಸ್ಟೆಪ್ ಹತ್ತಿ ಸ್ಟೆಪ್ ಇಳಿಬೇಕಾಕತ್ರಿ, ಅದೇನು ಬ್ಯಾಡ್ರಿ. ನಮ್ಮೂರ ದೊಡ್ಡೂರತಿಕ ಸಣ್ಣೂರತ್ರಿ.
ಆ.
ಸಣ್ಣೂರು ಬಿಟ್ಟು ಇನ್ನೂರು ಯಾಕೆ ಬಂದ್ರಿ?
ನನಗ ಒಬ್ಬಾಕಿ ಅವ್ವ ಅದಾಳ್ರಿ.
ಯಪ್ಪ.
ಅವಾಗ ಒಬ್ಬಕ್ಕೆ ಯಾವದಳತ್ತ
ಹೌದ್ ನೋಡಿಯಪ್ಪ. ಅಲ್ಲ, ಎಲ್ರಿಗ ಒಬ್ಬಕ್ಕೆ ಅವ್ ಇರ್ತಾಳ, ಹೌದಿಲ್ಲ?
ನನಗೆಷ್ಟತ್ಯ?
ನಿನಗೆಷ್ಟು?
ನನಗೊಂದು 100 ಮಂದಿ ಅದಾರ ಅವುಗಳು. ಇರಕ್ಕೆ ಒಬ್ಬಕ್ಕೆ ಹೇಳಕ್ಕೆ ಸಮಯ.
ಅದ ನಮ್ಮ ಅವ್ವ ಏನು ಹೇಳಿ ಕಳ್ಸಿ ಅಂದ್ರ, ನಿಮ್ಗೊಬ್ರು ಸೋದರ ಮಾವದಾರಪ್ಪ, ಹೋಗಿ ಭೇಟಿಯಾಗಿ ಬಾ ಅಂತ ಹೇಳಿ ಕಳ್ಸ್ಯಾಡ್ರಿ. ಆ ನಮ್ಮ ಮಾವ ನಿಮಗೇನಾರ ಪರಿಚಯ ಅದಾನಂತ.
ಈ ಊರಾಗ ಯಾವ ಲಪಂಗಳು ಚಲ್ಲೋ ಪರ್ ನಿನ್ನ ಮಗಪ್ಪ, ಏ ನಿಮ್ಮ ಮಾವಪ್ಪ.
ಹಂಗ ಅನ್ಬೇಡ್ರಿ. ನಮ್ಮ ಮಾವನ ಹೆಸರು ಏನ್ ಗೊತ್ತೈತೇನ್ರಿ? ಮುತ್ತೂರಿನ ಮುಕಡೇಶ್ವರ ರಾವ್ ಅಂತ.
ನಿನ್ನವನ
ಏನ ನಡ್ದಾರ ನಿಂತ ಹಂಗ ಕಿಸ್ಯಾಕತ್ತಿಯಲ್ಲ, ಏನದ?
ನಿನ್ನವನ ಕಾಯಿಪಲ್ಯ ತರಕ ಬಂದು ನೀ ಸಿಕ್ಕಿದವ, ನಿನ್ಗೆ ಹಚ್ಚಿದವ.
ಹೌದ್ಲಿ.
ಈಗ ನಿನ್ನ ಹುಡ್ಕಾಡ್ಕೊತ ಬಂದ ನಾ ಸಿಕ್ಕ ನನಗೆ ಹಚ್ಚಾರ
ಏನಯ್ಯಪ್ಪ ಹಚ್ಚೋದು?
ಶೇಪ್ ಹಚ್ಚಾರ.
ಅಯ್ಯಯ್ಯವ್ವ.
ತಮ್ಮ ನಾ ಅಂದ್ರ ಅವನ, ಅವನಂದ್ರ ನನ್ನಲೇಪ್ಪ,
ನಮ್ಮ ಮಾವಂದ್ರ ನೀವೇನಾ?
ನನ್ನ ಹಳೆ ಅಂದ್ರ ನೀನ.
ಮಾವ ಬಾ ಮಾವ.
ಬಾರ್ಲೇ ಬಾರೋ.
ಏ ನಿಮ್ಮ ಮೌನ ಯಪ್ಪ, ನೋಡವ ಹೆಂಗ್ ಮಾಡಕತ್ತಾನ ಅಲ್ಲೇ.
ಅವ ತಂಗಿ ಅವಾಗ ಹೆಂಗ ಆಗ್ತೈತಿ ಗೊತ್ತೇನ?
ಹಾ. ಹೆಂಗ ಆಕತೈತಿ?
ನಾನು ಅವನ ಕಣ್ಣಾಗ ಕಾಣವಲ್ನಿ, ನೀನ ಕಾಣಾಕೈತಿ ಅವನ ಕಣ್ಣಾಗ.
ಹೌದ್ ನೋಡು ಯಪ್ಪ. ಕರೆಕ್ಟ್ ಹೇಳ್ದ್ ನೋಡಪ್ಪ ನೀನು.
ಯಪ್ಪ ನಿಮ್ಮವ್ವ, ನಮ್ಮ ತಂಗಿ, ನಮ್ಮ ತಂಗಿ ನಿಮ್ಮವ್ವ ಆರಾಮದಳ?
ಆ ಆ ಮಾವ, ಅವ್ವ ಅವ್ವ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ನನ್ನ ತಂಗಿ ರೇ, ನನ್ನ ತಂಗಿ ಇಂಥಕ್ಕೆಲ್ಲ ಮತ್ತೆ ನಿನ್ನಂತಕ್ಕೆಲ್ಲ ನಾ ಹಾಕೊಳಂಗಿದ್ದಂಗಿದ್ದಳಲ್ಲ ನನ್ನ ತಂಗಿ ರೇ, ನನ್ನ ತಂಗಿ.
ಅಯ್ಯಪ್ಪ, ನಾ ಹೆಂಗ್ ಮಾಡ್ಲಿ?
ಆಡಿನ ಮಲಿಗತೆ, ಆಡಿನ ಮಲಿಗತೆ, ಒಂದ ಹೊಟ್ಟಂದು ಬದುಕನ ಜಿಗದು ಬಿದ್ದಿದ್ದೀವಲ್ಲ ನನ್ನ ತಂಗಿ ರೇ. ಯಾಕೆ ಅವನ
ಚಂದಾಗಿ ಬಾಯಾಗಿಂದ ಚಂದಾಗಿ ಅಳು.
ಬಾಯಾಗಿಂದ ಅಲ್ಲೇ ಇನ್ಕತಕ ಎದ್ರ ಇದ್ರಾಗಿಂದ ಆಗತ್ತಿದ್ ನಾನು.
ಹಾ.
ಏ ನಿನವನ ಅತ್ತೆ ಸತ್ತಳನ್ನು ಕಬ್ರಲ್ಲ ಕಣ್ಣಾಗ ಹಣ್ಣಿ ನೀರಲ್ಲ ಮುಗ್ನ್ಯಾಗ ಕೊಂಡಿಲ್ಲ ಬಾಯ.
ಏನೇ?
ಅಯ್ಯೋ ಏನಾಗಿತ್ತು ನನ್ನ ತಂಗಿಗೆ?
ಆ ಆ ಏ ಮಾವ, ಅವ್ವ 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 ಸತ್ತಿಲ್ಲ.
ಹೆಂಗ ಸಾತ್ತಳು? ಸಾಯಾಗ ನನ್ ಕೇಳಿ ಕೇಳಿ ಸಾತ್ತಳ, ಕೇಳಾರ್ದ ಕೊಟ್ಟ ಕಂದಳ. ಎಲ್ಲಿ ಹೋಗಿದ್ಯೋ? ಮನ್ಯಾಗ ತೆಗೆದ್ಯೋ? ಹೊರಗೆ ಹೋಗಿದ್ಯಾ?
ಅವ ಏನ್ ಹೇಳಕತ್ತ, ನೀ ಏನ್ ಕೇಳಕತ್ತಿದಿ?
ನನ್ನ ತಂಗಿ ಅವ್ವ, ಅಯ್ಯವ್ವ.
ನಿನ್ನ ತಂಗಿ ಬಿಡು, ಅಳಬೇಡ ನಿಮ್ಮವನ, ಕೇಳರ ಕೇಳ.
ಮಾವ, ಅವ್ವ ಸತ್ತಿಲ್ಲ.
ಹಾ ಸತ್ತಿಲ್ಲ
ನೋಡಲ್ಲಿ.
ಹ್ಞೂ, ಭಾಳ ಕೇಳತ್ತಿಲ್ಲಪ್ಪ.
ಅಲಕ್ಕೆ ಸಬಾಯಿ ಕೇಳಾಕ್ತಲ್ಲ ಬಂದ್ ಕೂಡಲೇ ಹೇಳಿದ್ರೆ ನನ್ನ ಮಿಷನ್ ಕ್ಯಾಂಡ್ಲ ಹಾಕಿ ಒಳಗೆ ಬಿದ್ದು ಇದ್ದು ಇದ್ದು ಬಿದ್ದು ಆಯಿಲಲ್ಲಿ ಯಾಕೆ ಸುಟ್ಕೋತಿದ್ಯಾ?
ಏ ಹೇಳ್ಗುಡ್ದ ಚಾರು ಮಾಡಿಬಿಟ್ಟು ಆರಾಮ್ದಲ್ ಮಾವ.
ಆರಾಮದಲ್ಲ ತಂಗಿದೇನು ಬೇರೆ ಅಲ್ವಾ? ಕಾಸ ನಮ್ಮ ತಂಗಿ ಚಂಪೋಣ ಮಗ ಹೌದಿಲ್ಲ?
ಹೌದಪ್ಪ. ಕಾಸ ಕಾಸ ಏನ?
ನಮ್ಮ ಚಂಪಣ ಮಗ ತಂಗಿ ಮಗ ನಿನಗೆ ಮಂಗ್ಯಾಡ್ಸ್ಕೊಂಡ್ ಹಾಕಣ.
ಓ, ನಿಮ್ ತಂಗಿ ಮಗನೇನ? ಅಂದ್ರ ನನಗೆ ಏನ್ ಹಾಕನಪ್ಪ? ಇಲ್ಲ, ನನಗೆ ಸೋದರ ಮಾವ ಅಕ್ಕನ.
ಹ್ಞೂ ಜಿಗದ ಮಂಗ್ಯಾನಗತ್ತೆ ಕೊಂಡಿರ್ಬೇಕಂತೇನ?
ಇಲ್ಲಪ್ಪ.
ಕೊಂಡ್ರಕ್ ಹೋದ್ರೆ ಗಾಣಿ ಸಿಣಾಗ ಕಡಿತೀನಿ ನಾ.
ಇಲ್ಲಪ್ಪ.
ತಂಗಿ ಇದೇ ಜಾತ್ರೆಗೆ ಚಲೋ ಹುಡುಗರು ಯಾವ ಗೋರ್ಮೆಂಟ್ 20-30 ಸಾವಿರ ರೂಪಾಯಿ ಪಗಾರ ಐತ್ಲ, ಅವ್ನು ಹುಡ್ಕ್ಯಾಟ ಏನು ಮದುವೆ ಮಾಡ್ತಾನ.
ಏನಪ್ಪ? ಹಾ ಹಾ. ಏ ನಿಮ್ಮ ಮೌನ, ಬರೀ ಶ್ರೀಮಂದ್ರ ಕೊಟ್ಟು ಮದ್ವಿ ಮಾಡ್ತಂತೆಲ್ಲ, ಅಂತದವನಾಗ ಏನ್ ಕಂಡಿದ್ಯಪ್ಪ ನೀನು?
ಹಾಂ ಹಾಂ ಏನು ಕಂಡಿಲ್ಲ ತಂಗಿ, ನಿನ್ನ ಜೀವನ ಯಾವತ್ತು ಸುಖದಿಂದ ಇರ್ಬೇಕ.
ಅದ್ರಾಗ ಏನ್ ಕಂಡಿ? ನಾನು ನೌಕರಿದಿ ಮದ್ವಿ ಮಾಡ್ಕೊಂಡ, ನೌಕರಿ ಹುಡುಗನ ಮದ್ವಿ ಮಾಡ್ಕೊಂಡ್ರ ಸುಖ ಸಂತೋಷವಾಗಿರ್ತೀನಿ ನಾನು.
ಹಾಂ ಹಾಂ ಹಾಂ
ಏ ನಿಮ್ಮ ಮೌನ, ನನ್ಗೇನ್ ಬೇಕಾಗಿಲ್ಲ ನೌಕರಿ ಹುಡುಗ.
ಹಾಂ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎದಕ್ಕೆ ಹುಡ್ಕ್ಯಾಡಕ್ತಾರೆ ಗೊತ್ತೈತಿ? ನೌಕರಿ ತಾನ ನಿನ್ನ ಮದುವೆ ಆದ್ಮೇಲೆ ನೌಕರಿ ತಾವ ಇದ್ರೊಟ್ಟ ಸತ್ರೊಟ್ಟ
ಯಾಕೆ ಹುಡುಕ್ಯಾಡಕತ್ತಿ ಅಂತ ಹುಡುಗ? ಅಯ್ಯೋ ನಿಮ್ಮ ಮೌನ.
ಸತ್ರ ಪೆನ್ಷನ್ ಪಗಾರ, ಇದ್ರ ಫುಲ್ ಪಗಾರ, ಕೈಸಾ ಐತರ ಬಾಪ್ ಕಮೆಂಡ್.
ಓ ಯಪ್ಪ, ಏನ್ ತೆಲಿನೋ ಯಪ್ಪ ನಿಮ್ಮ ಮೌನ, ತಲಿ ಎಷ್ಟೋ ಎಷ್ಟು ಚಂದ ಐತಪ್ಪ ನಿನ್ ತಲಿ.
ಏ ಕೆಸಬಾಯ, ಏನೋ ಸ್ವಾದ್ರ ಮಗ ಒಬ್ಬಕ್ಕೆ ಮಗಳದಲ್ಲ, ಮಾವು ನನಗ ಕೊಟ್ಟು ಮದುವೆ ಮಾಡ್ದ ನನಗೆ ಅನಿಸಿತು ನಿನ್ನ ಚೆನ್ನ ಟರ
ಹಾ.
ಏ ಅಲ್ರಿ ಮಾವಾರ, ಎಲ್ಲಾರು ಕೈಲಿ ಏರಿದ್ರಿ, ನೀವೇನು ಬಾಯ್ಲಿ ಹೇರ್ತೀರಲ್ಲ?
ಅರ್ಧ ಬಾಯಿಲೆ ಹರಿತೀವಿ, ಅರ್ಧ ಕೈ ಹಾಕಿ ಹರಿತೀವಿ ನಾವು.
ಆದ ಮನುಷ್ಯರಪ್ಪ.
ತಂಗಿ
ಹಾ.
ಯಪ್ಪ.
ಯವ್ವ, ಇದೇನು ಕಾಸ ನಮ್ಮ ತಂಗಿ ಸಂಪೂರ್ಣ ಮಗದನ ಕರ್ಕೊಂಡು ಮನೆಗೆ ಬಾ.
ಆಯ್ತಪ್ಪ.
ಲೋಕ ಬಾ ತಂಗಿ.
ಯಪ್ಪ, ನೀ ಲಗುನ ಮನೆಗೆ ಹೋಗು, ಎಲ್ಲಾರು ಬಿದ್ದಿಗಿದ್ದಿ.
ಅಲ್ಲಿ ಬಂಗಾರಿ, ನನ್ನ ಪರಿಚಯ ನಿನಗಿರಲಿಲ್ಲ, ನಿನ್ ನನಗಿರ್ಲಿಲ್ಲ. ಏನೇನು ಮಾತಾಡಿ ತಪ್ಪು ಮಾತಾಡಿದಿವ. ಈಗ ನಾ ಯಾರತ್ ಗೊತ್ತಾತಲ್ಲ.
ಗೊತ್ತಾಯ್ತಲ್ಲ.
ಅಂದಂಗೆ ಮತ್ತೆ ತಡ ಮಾಡ್ತೆ, ಒಂದು ಅರ್ಧ ಮುರ್ಧ ಹೋಗ್ಕೋತ ನಿಮ್ಮ ಮನೆಗೆ ನಡೆದ್ ಬಿಡ.
ಏನದ ಅರ್ಧ ಮುರ್ಧ? ಹಾ.
ಅದು ಬೇರೆ. ಈಗ ಶುರು ಮಾಡ.
ನಡಿ ನಡಿ, ಮನೆಗೆ ಹೋಗ್ ನಡಿ.
ವಾಟಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದ ನರ್ತವ ಕೂದಲ, ಕಲ್ಪಾನ ಎಲ್ಲಾತಿ ನೆನಪಿಗೆ ಬರುವಾತಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾತಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದ ನರ್ತವ ಕೂದಲ, ಅವರ ಮನೆಯ ಬಾಗಿಲ. ಕಲ್ಪಾನ ಎಲ್ಲಾತಿ ನೆನಪಿಗೆ ಬರುವಾತಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆ.
ಬಂಗಾರಿ ಬಂಗಾರಿ.